ನಮಸ್ಕಾರ, ವಿಶ್ವಾಸ ನ್ಯೂಸಿಗೆ ನಿಮ್ಮೆಲ್ಲರ ಸ್ವಾಗತ. ನಿಮ್ಮ ವಿಶ್ವಾಸವೇ ನಮ್ಮ ಗುರಿ.
ಸರ್ ನಮಸ್ಕಾರ. ಇವತ್ತು ನಾವು ಮಾಲೂರು ತಾಲೂಕು ಟೇಕಲ್ ಹೋಬಳಿ ಟೇಕಲ್ ಹೋಬಳಿಯಲ್ಲಿರೋಂಥ ನೋಡಿ ಬೆಟ್ಟಗಳು, ಏನು ನಮ್ಮ ಹಳೆಪಾಳ್ಯ ಮತ್ತೆ ಟೇಕಲ್ ಸುತ್ತಮುತ್ತ ಇರೋಂಥ ಬೆಟ್ಟಗಳಲ್ಲಿ ಈ ಒಂದು ವಿಚಾರ ಅಂದ್ರೆ ಏನಾಗಿದೆ, ಕಲ್ಲು ಕುಟುಕರು ಇರ್ತಾರೆ ಇಲ್ಲಿ. ಕಲ್ಲು ಕುಟುಕರು ಅಂದ್ರೆ ಏನಂದ್ರೆ ಬಂಡೆ ಒಡೆದು ಜೀವನ ಮಾಡ್ತಾ ಇರ್ತಾರೆ. ಅಂದ್ರೆ ಸೈಜ್ ಕಲ್ಲು, ಕೂಚ, ಮತ್ತೆ ದಿಂಡ್ ಕಲ್ಲು, ಚಪ್ಪಡಿ, ಈ ತರ ಕಲ್ಲುಗಳು ಹೊಡ್ಕೊಂಡು ಪಾಪ ಜೀವನ ಮಾಡ್ತಾ ಇರ್ತಾರೆ. ಇದು ಇರ್ಲೇಬೇಕು, ಇದೇ ಇವ್ರಿಗೆ ಜೀವನಾಧಾರ. ಇಲ್ಲಿ ಇರುವಂತ ಒಂದಷ್ಟು ರೈತರಿಗೆ, ಬಡವರಿಗೆಲ್ಲ ಇದೇ ಜೀವನಾಧಾರ. ಇವ್ರಿಗೆ ಸರ್ಕಾರದಿಂದ ಲೈಸೆನ್ಸ್ ಕೊಡ್ಬೇಕು ಅಂತಿದೆ. ಅಂದ್ರೆ ಏನು, two thousand twenty five three F ಅಡಿಯಲ್ಲಿ ಸರ್ಕಾರದಿಂದ ಇವ್ರಿಗೆ ಲೈಸೆನ್ಸ್ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಐತಿ. ಆದ್ರೆ ಯಾರು ಕೊಡ್ಬೇಕು ಲೈಸೆನ್ಸ್? ನೀನು ಯಾರು ಬಡವರಿದಾರೋ, ಯಾರು ಜೀವನಾಧಾರ ಕಷ್ಟ ಆಗೈತೋ, ಯಾರು ತೊಂದ್ರೆಲಿದ್ದಾರೋ ಅವ್ರು ಕೊಡ್ಬೇಕು. ಮತ್ತೆ ಅದ್ರಲ್ಲಿ ಪಕ್ಕಾ ಬರ್ದಿದ್ದಾರೆ, ಎಸ್ ಸಿ ಎಸ್ ಟಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರಿಗೆ, ಬಡವರಿಗೆ ಮಾತ್ರನೇ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಅದ್ರಲ್ಲಿ ಬರ್ದಿದ್ದಾರೆ. ಆದ್ರೆ ಇಲ್ಲಿ ಏನ್ ನಡೀತಾ ಇದೆ ಅಂದ್ರೆ, ಹುಣಸಿಕೋಟೆ ರಮೇಶ್ ಗೌಡ ಅಂತ ಇದ್ದಾರೆ ಸರ್, ಲಕ್ಷಾಧಿಪತಿ ಸರ್ ಅವರು, ಲಕ್ಷಾಧಿಪತಿ ಅವರು, ಅವ್ರಿಗೆ ಲೈಸೆನ್ಸ್ ಕೊಟ್ಟಿದ್ದಾರೆ ಮೈನ್ಸ್ ಅವರು. ಅದಾದ್ಮೇಲೆ ತಿಮ್ರಾಯಪ್ಪ ಅಂತ ಹೇಳ್ಬಿಟ್ಟಿದ್ದಾರೆ ಇದೇ ಹಳೆಪೊಳ್ಳೆ ಗ್ರಾಮದಲ್ಲಿ. ಇವರು ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತಾ ಇದ್ದಾರೆ, ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತಾ ಇದ್ದಾರೆ, ಅಷ್ಟು ದೊಡ್ಡ ಶ್ರೀಮಂತರು ಅಂತವ್ರಿಗೆ. ಮತ್ತೆ ಉಳ್ಳೇರಲ್ಲಿ ಇದ್ ಮಾಡ್ತಾರೆ, ಏನ್ ಮಾಡ್ತಾರೆ, ಬಹಿಷ್ಕಾರ ಹಾಕ್ತಾರೆ. ಉಳ್ಳೇರಲ್ಲಿ ಬಹಿಷ್ಕಾರ ಹಾಕಿರುವಂತ ವ್ಯಕ್ತಿಗೆ ಇಲ್ಲಿ ಬಂಡೆ ಹೊಡೆಯೋದಕ್ಕೆ ಅವಕಾಶ ಮಾಡ್ಕೊಡ್ತಾರೆ ಮೈನ್ಸ್ ಅವರು. ಆ ವ್ಯಕ್ತಿ ಏನ್ ಮಾಡ್ತಾನೆ, ಬಾಂಬ್ ಬ್ಲಾಸ್ಟ್ ಮಾಡೋ ಬಂದ್ ಸಾಯಿಸಾಕ್ಬಿಡ್ತಾನೆ. ಒಂದೇ ವರ್ಷ ಆಗಿದ್ದದಾಗಿ. ಈಗ ಏನ್ ಮಾಡಿದ್ದಾರೆ ಮೈನ್ಸ್ ಅವರು, ಒಂದೊಂದು ಲೈಸೆನ್ಸ್ಗೆ ಮೂವತ್ತು ಮೂವತ್ತು ಲಕ್ಷ ತಗೊಂಡಿದ್ದಾರೆ. ಒಂದೊಂದು ಲೈಸೆನ್ಸ್ಗೆ ಮೂವತ್ತು ಮೂವತ್ತು ಲಕ್ಷ ದುಡ್ಡು ತಗೊಂಡು ದೊಡ್ಡ ದೊಡ್ಡ ಶ್ರೀಮಂತರು ಕೊಟ್ಟಿದ್ದಾರೆ. ಇವರು ಪಾಪ ಜೀವನಾಧಾರ, ಅವರು ಕಲ್ಲೊಡ್ಕೊಂಡು ಜೀವನ ಮಾಡೋರು. ಅವ್ರ ಹತ್ರ ಮೂವತ್ತು ಲಕ್ಷ ಅಂದ್ರೆ ಎಲ್ಲಿಂದ ತಂದು ಕೊಡ್ತಾರೆ? ಅದಕ್ಕೆ ಆಕ್ಚುಲಿ ಫೀಸ್ ಕಟ್ಬೇಕಾಗಿರೋ ಸಾವಿರ ರೂಪಾಯಿನೋ, ಸಾವಿರ ರೂಪಾಯಿ ಮೇಲೆ ಫೀಸೇ ಕಟ್ಟಂಗಿಲ್ಲ. ಆದ್ರೆ ಲಂಚ ಮೂವತ್ತು ಲಕ್ಷ ಕೊಟ್ಟವ್ರಿ ಅಷ್ಟು ದೊಡ್ಡ ದೊಡ್ಡ ಶ್ರೀಮಂತರಿಗೆ. ಇವಾಗ ನೋಡಿ ಅಲ್ಲಿ ಬೋರ್ಡ್ ಹಾಕಿದ್ದಾರೆ, ನಾಲ್ಕು ಎಕರೆ, ಐದು ಎಕರೆ, ಹತ್ತು ಎಕರೆ ಈ ತರ ಮೀಸಲು ಮಾಡಿ ಲೀಸ್ ಕೊಡ್ತಾ ಇರೋಂಥದ್ದು. ಏನ್ ನಡೀತಾ ಇದೆ ಮಾಲೂರು, ಏನ್ ನಡೀತಾ ಇದೆ ಮೈ ಮೈನ್ಸ್ ಇಲಾಖೆಯಲ್ಲಿ ಏನ್ ನಡೀತಾ ಇದೆ? ಬೆಟ್ಟಗಳನ್ನೆಲ್ಲ ಸರ್ವನಾಶ ಮಾಡ್ತಾ ಇದಾರೆ ಸರ್. ಕಲ್ಲು ಕುಟುಕರು ಪಾಪ ಒಂದು ಬಂಡೆಯಲ್ಲಿ ಒಂದು ವರ್ಷ ಎಲ್ಲ ಜೀವನ ಮಾಡ್ತಾರೆ. ಆದ್ರೆ ಇವ್ರೇನ್ ಮಾಡ್ತಾ ಇದಾರೆ, ನೀವು ಬರೋವಾಗ್ಲೇ ಬ್ಲಾಸ್ಟ್ ಮಾಡಿದ್ರು. ಬಾಂಬ್ ಬ್ಲಾಸ್ಟೇ ಮಾಡಂಗಿಲ್ಲ, ಯಂತ್ರನೇ ಉಪಯೋಗಿಸಂಗಿಲ್ಲ, ನಿಮ್ ಕಣ್ಣು ಮುಂದೆ ಬಾಂಬ್ ಬ್ಲಾಸ್ಟ್ ಮಾಡಿದ್ರು. ಅವರು ನಾಲ್ಕು ಎಕರೆ ಕಾಂಪೌಂಡ್ ಹಾಕೊಂಡಿರ್ತಾರಲ್ಲ, ಈ ನಾಲ್ಕು ಎಕರೆ ಕಾಂಪೌಂಡ್ ಹಾಕೊಂಡಿರೋರು ಏನ್ ಮಾಡ್ತಾ ಇದಾರೆ, ರೌಡಿಸಮ್ ಮಾಡ್ತಾ ಇದಾರೆ ರೈತರ ಮೇಲೆ. ಮತ್ತೆ ಕಲ್ಲು ಕೂಡ ನಿಜವಾದ ಕಲ್ಲು ಕುಟುಕರು ಯಾರಿದ್ದಾರೆ ಅವ್ರ ಮೇಲೆ ರೌಡಿಸಮ್ ಮಾಡ್ತಾ ಇದ್ದಾರೆ. ಯಾರು? ಈ ಲೈಸೆನ್ಸ್ ದಾರರು. ಏಯ್ ಅಲ್ಲಿಂದ ಇಲ್ಲಿಕ್ ನನ್ಕಾಗ್ಬಿಟ್ಟೈತೆ, ಇಲ್ಲಿಂದ ಅಲ್ಲಿಕ್ ನನ್ಕಾಗ್ಬಿಟ್ಟೈತೆ, ನೀನ್ ಇಲ್ಲಿ ಕೆಲಸ ಮಾಡಂಗಿಲ್ಲ, ನಿಮ್ಮ ಅಪ್ಪಂದ ಬೆಟ್ಟ ಸರ್ಕಾರಿ ಬೆಟ್ಟ, ಲೈಸೆನ್ಸ್ ಕೊಡ್ತೀಯಾ? ಲೈಸೆನ್ಸ್ ಕೊಡೋರು ದುಡ್ಡು ತಗೊಂಡು ಲೈಸೆನ್ಸ್ ಕೊಡ್ತಾರಂದ್ರೆ ಅರ್ಥ ಏನದಕ್ಕೆ? ಮೂವತ್ತು ಲಕ್ಷ ತಗೊಂಡು ಲೈಸೆನ್ಸ್ ಕೊಡ್ತಾರಂದ್ರೆ ನಿಜವಾದ ಬಡವರು ಏನಾಗ್ಬೇಕು? ಹಂಗಾಗಿ ಲೈಸೆನ್ಸ್ ದಾರರು ಅಂದ್ರೆ ಯಾರಿಗ್ ಲೈಸೆನ್ಸ್ ಕೊಟ್ಟಿರ್ತಾರೋ ಅವರು ನಿಜವಾದ ಭ್ರಷ್ಟರು ಸರ್. ಶ್ರೀಮಂತರು ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತಾ ಇರೋಂಥವ್ರ ಮೇಲೆ ಅಂತವ್ರಿಗೆ ಲೈಸೆನ್ಸ್ ಕೊಟ್ಟಿದ್ದಾರೆ. ಇಪ್ಪತ್ ಇಪ್ಪತ್ ಲಾರಿ, ಮೂವತ್ ಮೂವತ್ ಲಾರಿ ಇಟ್ಕೊಂಡಿರೋರ್ಗೆ ಲೈಸೆನ್ಸ್ ಕೊಟ್ಟಿದ್ದಾರೆ. ಇಂಥವ್ರ ವಿಚಾರವಾಗಿ ಈ ಕೂಡಲೇ ಯಾರು ಲೈಸೆನ್ಸ್ ತಗೊಂಡಿದಾರೋ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ದಾಖಲಾಗಬೇಕು, ಯಾರು ಲೈಸೆನ್ಸ್ ಕೊಟ್ಟಿದಾರೋ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ದಾಖಲಾಗಬೇಕು. ದಯವಿಟ್ಟು ಈ ವಿಚಾರದಲ್ಲಿ ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟ ಮಾಡ್ತಾ ಇರ್ತೀನಿ. ನಮ್ಮ ಎಲ್ಲಾ ಮಾಧ್ಯಮ ಮಿತ್ರರು ನಮ್ಮ ಜೊತೆ ಇದ್ದು ಈ ಒಂದು ಹೋರಾಟನ ಯಶಸ್ವಿ ಮಾಡಿಸ್ಬೇಕು. ಮತ್ತೆ ಇಲ್ಲಿರೋಂಥ ಬಡವರಿಗೆ ನಿಜವಾಗ್ಲೂ ಯಾರು ಕಲ್ಲು ಕುಟುಕರು ಇರ್ತಾರೋ ಇವ್ರಿಗೆ ಸಹಾಯ ಆಗೋ ತರ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಇದ್ರ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ sir. Thank you so much. Jai Bhim.
ನಿರಂತರ ಸುದ್ದಿಗಾಗಿ ವಿಶ್ವಾಸ ಕನ್ನಡ ನ್ಯೂಸಿಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.